ಕಲ್ಕಿ ಅವತಾರದ ಕಥೆಯು ಹಿಂದೂ ಪುರಾಣಗಳಲ್ಲಿ ಒಂದು ಪ್ರಮುಖ ಸ್ಥಾನವನ್ನು ಪಡೆದುಕೊಂಡಿದೆ. ಕಲ್ಕಿ ದೇವರು ಹಿಂದೂ ಧರ್ಮದ ಆಸ್ತಿಕರ ಪರಂಪರೆಯ ಪ್ರಕಾರ ಭಗವಾನ್ ವಿಷ್ಣುವಿನ 10ನೆಯ ಮತ್ತು ಅಂತಿಮ ಅವತಾರವಾಗಿದೆ. ಪ್ರತಿ ಯುಗದಲ್ಲೂ ಭಗವಾನ್ ವಿಷ್ಣು ದೇವರು ಮಾನವನ ರೂಪದಲ್ಲಿ ಭೂಮಿಯ ಮೇಲೆ ಅವತಾರವಾಗಿ ಧರ್ಮದ ರಕ್ಷಣೆ ಮಾಡುತ್ತಾರೆ ಹಾಗೂ ಅಧರ್ಮವನ್ನು ನಾಶ ಮಾಡುತ್ತಾರೆ ಮತ್ತು ಸಮಾಜದಲ್ಲಿ ಶಾಂತಿ ಮತ್ತು ನ್ಯಾಯವನ್ನು ಸ್ಥಾಪಿಸುವ ಉದ್ದೇಶದಿಂದ ಆಗಮಿಸುತ್ತಾರೆ. ಕಲಿಯುಗದಲ್ಲಿ ಜನರ ಒಳ್ಳೆಯತನ ಕಡಿಮೆಯಾಗುತ್ತದೆ ಮತ್ತು ಅಧರ್ಮ, ಅನ್ಯಾಯ, ಅಸಹನೆ ಮತ್ತು ದುರ್ನೀತಿಗಳಿಗೆ ಅವಕಾಶ ಸಿಗುತ್ತದೆ. ಈ ಸಂದರ್ಭದಲ್ಲಿ ಕಲ್ಕಿ ದೇವರು ಧರ್ಮದ ಪುನಃಸ್ಥಾಪನೆಗಾಗಿ ಭೂಮಿಗೆ ಆಗಮಿಸುತ್ತಾರೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಕಲ್ಕಿಯ ಅವತಾರ. ಕಲ್ಕಿಯು ಶ್ರೀ ವಿಷ್ಣುವಿನ 10ನೇ ಅವತಾರ ಎಂದು ಕದಂಬ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಕಲ್ಕಿಯ ಜನ್ಮವು ಅಧರ್ಮದ ಇಂದ್ರಜಾಲವನ್ನು ಕಳೆಯಲು ಮತ್ತು ವಿಶ್ವದ ಸಮತೋಲನವನ್ನು ಸ್ಥಾಪಿಸಲು ಮುಂದಾಗುತ್ತದೆ. ಅವರ ಜನ್ಮವು ವೇದಗಳು, ಮಹಾಭಾರತ, ಭಾಗವತ, ವಿಷ್ಣು ಪುರಾಣ ಮತ್ತು ಅನೇಕ ಪುರಾಣಗಳಲ್ಲಿ ವಿವರಿಸಲ್ಪಟ್ಟಿದೆ. ಕಲ್ಕಿಯ ಅವತಾರದ ಪ್ರಚಾರ. ಕಲ್ಕಿಯ ಜನ್ಮವು ಅತ್ಯಂತ ವಿಶೇಷವಾಗಿದೆ ಮತ್ತು ದೈವಶಕ್ತಿಯ ಒಂದು ನಿರೀಕ್ಷಿತ ಘಟನೆಯಾಗಿರುತ್ತದೆ. ಕಲಿಯುಗದ ಪ್ರಾರಂಭದಲ್ಲಿ ಕಲ್ಕಿಯು ಶಂಬಲ ಎಂಬ ಸ್ಥಳದಲ್ಲಿ ಜನಿಸುವರು ಎಂದು ಹೇಳಲಾಗಿದೆ. ಅವರು ದೇವರಿಗೆ ಬುದ್ಧಿಪೂರ್ಣ ಪ್ರಾರ್ಥನೆ ಮಾಡುವ, ಶ್ರದ್ಧಾ ಮತ್ತು ನಂಬಿಕೆಯೊಂದಿಗೆ ಬಾಳುವ, ಧರ್ಮವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಅನುಸರಿಸುವ ಕುಟುಂಬದಲ್ಲಿ ಹುಟ್ಟುತ್ತಾರೆ. ಕಲ್ಕಿಯ ತಂದೆ ಮತ್ತು ತಾಯಿಯ ಹೆಸರನ್ನು ವಿಷ್ಣು ಪುರಾಣದಲ್ಲಿ ಹೇಳಲಾಗಿದೆ. ಅವರ ತಂದೆ ವಿಷ್ಣು ಯಶಸ್ಸು ಮತ್ತು ತಾಯಿ ಸುಮತಿ ಎಂದು ಉಲ್ಲೇಖಿಸಲಾಗಿದೆ. ಕಲ್ಕಿಯ ಶಕ್ತಿ ಮತ್ತು ಪಾತ್ರ. ಕಲ್ಕಿಯು ಅಪಾರ ಶಕ್ತಿ, ಬುದ್ಧಿಮತ್ತೆ ಮತ್ತು ಸಮರ್ಥತೆಯನ್ನು ಹೊಂದಿರುತ್ತಾರೆ. ಅವರು ಶಕ್ತಿಯ ಮೂಲಕ ದುಷ್ಟಶಕ್ತಿಗಳನ್ನು ದೂರ ಮಾಡುವುದರಲ್ಲಿ ಪರಿಣಿತರಾಗಿರುತ್ತಾರೆ. ತಮಗೆ ತಾವು ಭಗವಾನ್ ವಿಷ್ಣುವಿನ ಅವತಾರ ಎಂಬುದನ್ನು ತಿಳಿದ ನಂತರ ಕಲ್ಕಿ ಧರ್ಮವನ್ನು ರಕ್ಷಿಸಲು ಮತ್ತು ದುಷ್ಟಶಕ್ತಿಗಳನ್ನು ನಾಶ ಮಾಡಲು ತಮ್ಮ ಕುದುರೆಯ ಮೇಲೆ ಹೊರಟು ಸಾಹಸಗಳನ್ನು ಆರಂಭಿಸುತ್ತಾರೆ. ಅವರು ದುಷ್ಟಶಕ್ತಿಗಳನ್ನು ಅಸಹನೆ, ಅಕ್ರಮ ಮತ್ತು ಅನ್ಯಾಯದ ಮೂಲಕ ಬೆಳೆಸಿದ ಶತ್ರುಗಳ ವಿರುದ್ಧ ಹೋರಾಡಿ ಅವರ ದುಷ್ಟಶಕ್ತಿಗಳನ್ನು ಸಂಪೂರ್ಣವಾಗಿ ಧ್ವಂಸಗೊಳಿಸುತ್ತಾರೆ. ಕಲಿಯುಗದಲ್ಲಿ ಜನರು ತಮ್ಮ ಧರ್ಮದ ಬಗ್ಗೆ, ಪ್ರಾಮಾಣಿಕತೆಯ ಬಗ್ಗೆ ಮತ್ತು ನಂಬಿಕೆಯ ಬಗ್ಗೆ ನಾಸ್ತಿಕತೆಯನ್ನು ತೋರಿಸುತ್ತಾರೆ.
ರಾಜಕಾರಣಿಗಳು ತಮ್ಮ ಲಾಭಕ್ಕಾಗಿ ಧರ್ಮವನ್ನು ದುರುಪಯೋಗಪಡಿಸಿಕೊಂಡು ಜನರ ಶ್ರದ್ಧೆಗೆ ಧಕ್ಕೆ ತರುತ್ತಾರೆ. ಜನರು ತಮ್ಮ ಆಧ್ಯಾತ್ಮಿಕ ನಂಬಿಕೆಯನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಅಧರ್ಮದಲ್ಲಿ ಮುಳುಗುತ್ತಾರೆ. ಈ ದುಷ್ಟಶಕ್ತಿಗಳು ವಿಶ್ವವನ್ನು ನಾಶ ಮಾಡಲು ಮುಂದಾಗುತ್ತವೆ. ಕಲ್ಕಿಯು ಈ ದುಷ್ಟಶಕ್ತಿಯನ್ನು ನಿವಾರಿಸಿ ವಿಶ್ವಕ್ಕೆ ಧರ್ಮ ಮತ್ತು ಶಾಂತಿಯ ಶಕ್ತಿಯನ್ನು ಮರಳಿ ನೀಡುತ್ತಾರೆ. ಅವರು ಲೋಕದ ಜನರನ್ನು ಅನ್ಯಾಯದ ಶೃಂಖಲೆಯಿಂದ ಬಿಡಿಸುತ್ತಾರೆ ಮತ್ತು ಧರ್ಮವನ್ನು ಪುನಃ ಸ್ಥಾಪಿಸುತ್ತಾರೆ. ಕಲ್ಕಿಯ ಅಭಿವ್ಯಕ್ತಿ ಮತ್ತು ಆಧ್ಯಾತ್ಮಿಕ ಶಕ್ತಿಗಳು. ಕಲ್ಕಿಯು ಕೇವಲ ಭೌತಿಕ ಯುದ್ಧವನ್ನು ಮಾತ್ರ ನಡೆಸುವುದಿಲ್ಲ. ಅವರು ಮಾನಸಿಕ ಮತ್ತು ಆಧ್ಯಾತ್ಮಿಕ ಶಕ್ತಿಗಳನ್ನು ಬಳಸಿ ಅಧರ್ಮವನ್ನು ನಿವಾರಿಸುತ್ತಾರೆ. ಧರ್ಮವನ್ನು ಪುನಃಸ್ಥಾಪಿಸಲು ಶ್ವೇತ ಕುದುರೆಯ ಮೇಲೆ ಅಂಗಳಿಸುತ್ತಾ ಕೈಯಲ್ಲಿ ಉರಿಯುತ್ತಿರುವ ಕತ್ತಿಯನ್ನು ಹಿಡಿದು ಭೂಮಿಗೆ ಬರುತ್ತಾರೆ ಕಲ್ಕಿ. ಅವರು ವಿಶ್ವದ ದುಷ್ಟಶಕ್ತಿಗಳನ್ನು ನಾಶ ಮಾಡಿ ಹೊಸ ಯುಗವನ್ನು ತಂದರೆಂದು ಪುರಾಣಗಳು ಹೇಳಿದ್ದಾರೆ. ಇದನ್ನು ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆರಂಭವಾಗಿ ಪರಿಗಣಿಸಲಾಗಿದೆ. ಕಲ್ಕಿಯು ಮನುಷ್ಯರಲ್ಲಿ ಸ್ವತಂತ್ರ ವಿಚಾರಧಾರೆಯನ್ನು ಮತ್ತು ಸತ್ಪ್ರವೃತ್ತಿಯನ್ನು ಬೆಳೆಸುತ್ತಾರೆ. ಅವರು ಜನರಲ್ಲಿ ನಂಬಿಕೆಯನ್ನು ಹೂಡುತ್ತಾರೆ ಮತ್ತು ಸಮಾಜವನ್ನು ನೈತಿಕತೆ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಸುತ್ತಾರೆ. ಕಲ್ಕಿಯ ಯಶಸ್ಸು ಮತ್ತು ಲೋಕ ಪವಿತ್ರತೆ. ಕಲ್ಕಿಯು ದೇವಾಲಯಗಳಲ್ಲಿ, ಧರ್ಮಶಾಲೆಗಳಲ್ಲಿ ಮತ್ತು ಜನರ ಮನಸ್ಸಿನಲ್ಲಿ ಧರ್ಮದ ಬೆಳವಣಿಗೆ ಮಾಡಲು ಪ್ರಯತ್ನಿಸುತ್ತಾರೆ. ಅವರು ಜನರಲ್ಲಿ ಶ್ರದ್ಧೆಯನ್ನು ಮತ್ತು ಧರ್ಮವನ್ನು ಪುನಃ ಪ್ರಾರಂಭಿಸುತ್ತಾರೆ. ಅವರು ದುಷ್ಟಶಕ್ತಿಗಳನ್ನು ತಡೆದು ಸಮಾಜವನ್ನು ಪುನಃ ಶಾಂತಿಯುತವಾಗಿಸುತ್ತಾರೆ. ಈ ಮೂಲಕ ಕಲ್ಕಿಯು ಧರ್ಮವನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗುತ್ತಾರೆ ಮತ್ತು ಸಮಾಜದಲ್ಲಿ ಹೊಸ ಯುಗವನ್ನು ತಂದರೆಂದು ಪುರಾಣಗಳು ಹೇಳಿವೆ. ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಆರಂಭ. ಕಲ್ಕಿಯ ಕಾರ್ಯವು ಅಧರ್ಮವನ್ನು ನಿರ್ಮೂಲನೆ ಮಾಡುವುದರಿಂದ ಕಲಿಯುಗವು ಅಂತ್ಯಗೊಳ್ಳುತ್ತದೆ. ಇದು ಜನರ ಜೀವನದಲ್ಲಿ ಹೊಸ ಬೆಳಕನ್ನು ತರುತ್ತದೆ. ಧರ್ಮವನ್ನು ಪುನಃಸ್ಥಾಪಿಸುವುದರಿಂದ ಸತ್ಯಯುಗದ ಆರಂಭವಾಗುತ್ತದೆ. ಸತ್ಯಯುಗವು ಧರ್ಮ, ನಂಬಿಕೆ, ಶ್ರದ್ಧೆ, ಪ್ರಾಮಾಣಿಕತೆ ಮತ್ತು ಸಮಾನತೆಯ ಸಮಯವಾಗಿರುತ್ತದೆ. ಸ್ನೇಹಿತರೆ, kalki bhagavanರ ಕುರಿತ ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ವಂದನೆಗಳು.